ಕಾಟೇರ ಸಿನಿಮಾ 200 ಕೋಟಿ ಕಲೆಕ್ಷನ್ ಮಾಡಿದೆ. ಕಾಟೇರ 60 ಕೋಟಿನೂ ಮಾಡಿಲ್ಲ. ಬರೀ ಗಿಮಿಕ್ಕು. ಕನ್ನಡದಲ್ಲಿ ಎಲ್ರಿ ಕನ್ನಡ ಸಿನಿಮಾ ಇಷ್ಟು ದೊಡ್ಡದ ಮಟ್ಟಕ್ಕೆ ಹೆಸರು ಮಾಡುತ್ತೆ? ಕೋಟಿ ಕೋಟಿ ಕಲೆಕ್ಷನ್ ಮಾಡಿದ್ದೆಲ್ಲ ಸುಳ್ಳು. ಸುಮ್ಮನೆ ಟೀಮ್ ಬಿಲ್ಡಪ್ ಇದೆಲ್ಲ, ಪ್ರೊಡ್ಯೂಸರ್ ಬಿಲ್ಡಪ್ಪು. ಸಿನಿಮಾ ಗೆದ್ದಿಲ್ಲ, ಗೆತ್ತು ಅಂತ ಬಿಲ್ಡಪ್ ಕೊಡ್ತಾ ಇದ್ದಾರೆ. ಕನ್ನಡ ಸಿನಿಮಾ ಈ ಮಟ್ಟಕ್ಕೆ ಹೆಸರು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಮಾಡಲ್ಲ? ಪ್ಯಾನ್ ಇಂಡಿಯಾ ಲೆವೆಲಲ್ಲೇ ಹೆಸರು ಮಾಡಿದಂಥ ಸಿನಿಮಾ ಇನ್ನು ಕಾಟೇರ ನಮ್ಮ ಕನ್ನಡದಲ್ಲಿ ಹೆಸರು ಮಾಡಿರಲ್ವಾ? ಬರೀ ಕಾಟೇರಾಗ ಮಾತ್ರ ಬಿಲ್ಡಪ್ ಯಾಕೆ? ಬೇರೆ ಸಿನಿಮಾಗಳು ಈ ಥರ ಹೆಸರು ಮಾಡೇ ಇಲ್ವಾ? ಕೋಟಿ ಕೋಟಿ ಕಲೆಕ್ಷನ್ ಮಾಡಿರೋದು ನಿಜನಾ ಸುಳ್ಳ? ಇದು ಬರೀ ಫ್ಯಾನ್ಸ್ ವಾರ್ ಕಾನ್ವರ್ಸೇಷನ್, ಕಾಂಪಿಟೇಷನಲ್ಲಿ ಆರ್ಗ್ಯುಮೆಂಟ್ ನಡೀತಾ ಇದೆ. ಹಾಯ್, ಹಲೋ, ನಮಸ್ಕಾರ, welcome to Tv19 Kannada. ನಾನು ಪವಿತ್ರ. ಇವತ್ತು ಒಂದು ಕನ್ನಡ ಸಿನಿಮಾ ದಾಖಲೆ ಬರ್ದಾಯ್ತು. ಎಲ್ಲಿ ದಾಖಲೆ ಬರೀತು ಅಂತ ಒಂದಷ್ಟು ಜನ ಹೇಳ್ತಾ ಇದ್ದಾರೆ. ದಾಖಲೆ ಬರೆದಿದ್ದು ನಿಜ. ಯಾಕೆ ಅಂದರೆ ಈ ನಂಬರ್ಸ್ ಏನು ಹೇಳ್ತಾ ಇದ್ದೀವಿ, 200 ಕೋಟಿ ದಾಟಿತು ಒಂದು ಕನ್ನಡ ಸಿನಿಮಾ, ಕಾಟೇರ ಸಿನಿಮಾ ಅಂತ. ಇದು ಸಿನಿಮಾ ಟೀಮ್ ಕೊಟ್ಟಿರೋ ನಂಬರ್ಸ್. ಡೇ ಒನ್ನಲ್ಲೇ ಎಲ್ರಿಗೂ ಗೊತ್ತು ಥಿಯೇಟ್ರ್ ಯಾವ ಥರ ಗಿಜಿಗುಡ್ತಾ ಇತ್ತು, ಜನ ಸೆಲೆಬ್ರೇಷನಲ್ಲಿ ಮುನ್ನುಗ್ತಾ ಇದ್ರು ಅಂತ. ಹೇಳೋದು ಬೇಡ, ಕಾಣಿಸಲ್ವಾ ಥಿಯೇಟ್ರಲ್ಲಿ ಜನ ಹೇಗೆ ನುಗ್ತಾ ಇದ್ದಾರೆ, ಸಿನಿಮಾ ಹೆಂಗೆ ಓಡ್ತಾ ಇದೆ ಅಂತ. ಭರ್ಜರಿ ಕಲೆಕ್ಷನಲ್ಲೇ ಸಿನಿಮಾ ಶುರುವಾಗಿತ್ತು. 3 ವಾರ ಕಳೆದಿದ್ರು, ಆ ಕ್ರೇಜ್ ಹೋಗಿಲ್ಲ, ಆ ಕಾಟೇರ ಫೀವರ್ ಹೋಗಿಲ್ಲ. ಹೀಗಿರುವಾಗ ಸಿನಿಮಾ ಯಾಕೆ 200 ಕೋಟಿ ಕಲೆಕ್ಷನ್ ಮಾಡಿರಬಾರ್ದು, ದಾಖಲೆ ಯಾಕೆ ಬರ್ದಿರಬಾರ್ದು? ಖಂಡಿತ ದಾಖಲೆ ಬರೀತು. ಅದನ್ನ ಯಾಕೆ ಒಪ್ಕೊಳ್ತಾ ಇಲ್ಲ? ಯಾಕೆ ಕಾಟೇರ ಡಿ ಬಾಸ್ ಮೂವಿ, ನಾವು ಅವ್ರ ಫ್ಯಾನ್ ಅಲ್ಲ, ನಾನು ಇನ್ನೊಬ್ಬರ ಫ್ಯಾನು, ನಾನು ಕಿಚ್ಚ ಫ್ಯಾನು, ನಾನು ಯಶ್ ಫ್ಯಾನು, ನಾನು ಪುನೀತ್ ಫ್ಯಾನು, ಇವತ್ತಿಗೂ ಅವ್ರು ಇರಲಿ ಇಲ್ದೇರಿ ನಾವು ಅವ್ರದ್ದೇ ಫ್ಯಾನು, ಶಿವಣ್ಣನ ಫ್ಯಾನು. ಎಸ್, ಅವರೆಲ್ಲ ಯಾರು? ಅವರೆಲ್ಲ ನಮ್ಮ ಕನ್ನಡದ ನಟರು, ಸ್ಟಾರ್ ನಟರು. ನಾವು ಹೇಳಬೇಕಾಗಿರೋದು ನಮ್ಮ ನಟರು ಅಂತ. ನನಗೆ ಇದೇ ಸ್ಟಾರ್ ಇಷ್ಟ, ನನಗೆ ಆ ಸ್ಟಾರ್ ಇಷ್ಟ ಇಲ್ಲ. ಆ ಸ್ಟಾರ್ಗಳು ಮಾಡ್ತಾ ಇರೋದು ಎಲ್ಲ ಸಿನಿಮಾನು ಕನ್ನಡ ಸಿನಿಮಾ. ನಾವು ನೋಡಬೇಕಾಗಿರೋದು ನಮ್ಮ ಸ್ಟಾರ್ಗಳು ನಮಗೋಸ್ಕರ, ನಮ್ಮ ಕನ್ನಡದ ಜನತೆಗೋಸ್ಕರ, ನಮ್ಮ ಕನ್ನಡ ಇಂಡಸ್ಟ್ರಿನ ಎತ್ತರಕ್ಕೆ ತಗೊಂಡು ಹೋಗೋದಕ್ಕೆ ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ ರೀ, ಕಷ್ಟಪಡ್ತಿದ್ದಾರೆ. ಅದ್ರ ಹಿಂದೆ ಒಂದು ಸಿನಿಮಾ ಥಿಯೇಟ್ರ್ ಬರೋಕ್ಕೂ ಮುಂಚೆ ಅದ್ರ ಹಿಂದೆ ಎಷ್ಟು ಶ್ರಮ ಇರುತ್ತೆ, ಅವ್ರು ಎಷ್ಟು ಕಷ್ಟಪಟ್ಟು ದಿನ ಬೆಳಗಾದ್ರೆ ಸಂಜೆ ಆದರೆ ಇಡೀ ರಾತ್ರಿ ಅಂತ ನೋಡ್ದೇನೆ ದುಡಿತಾರೆ ಅವರು ಕೂಡ. ನಾವು ಥಿಯೇಟ್ರಲ್ಲಿ ಒಬ್ಬ ಹೀರೋ ಅಂದರೆ ಫೈಟ್ ಮಾಡೋದು, ಆ್ಯಕ್ಷನಲ್ಲಿ ನೋಡೋದು, ಡ್ಯಾನ್ಸ್ ಮಾಡೋದು, ಕುಣಿಯೋದು, ಒಳ್ಳೆ ಸೂಪರಾಗಿ ಕಾಣಿಸ್ಕೊಳ್ಳೋದು, ಸ್ಮಾರ್ಟಾಗಿ ಕಾಣಿಸ್ಕೊಳ್ಳೋದು, ಇಷ್ಟನ್ನು ಮಾತ್ರ ನೋಡ್ತೀವಿ. ಒಬ್ಬ ಹೀರೋ ತನ್ನ ಪರ್ಸ್ನಾಲಿಟಿನ ಆ ಥರ ತೋರಿಸ್ಕೋಬೇಕು ಅಂದರೆ ಹಿಂದೆ ಎಷ್ಟೋ ಶ್ರಮ ಇರುತ್ತೆ. ಒಂದು ಸಿನಿಮಾ ನೋಡಿ ಜಡ್ಜ್ ಮಾಡಿಬಿಡ್ತೀವಿ ನಾವು, ಈ ಸೀನಲ್ಲಿ ಹೀರೋ ಚೆನ್ನಾಗಿಲ್ಲ, ಈ ಸೀನಲ್ಲಿ ಹೀರೋಯಿನ್ ಚೆನ್ನಾಗಿಲ್ಲ, ಕರೆಕ್ಟ್, ಯಾವುದೋ ಒಂದು ಆ್ಯಂಗಲಲ್ಲಿ ಚೆನ್ನಾಗಿರ್ತಾರೆ, ಚೆನ್ನಾಗಿರಲ್ಲ, ಇದೆಲ್ಲವೂ ಇರುತ್ತೆ. ಪ್ರತಿಯೊಂದನ್ನು ರಿಯಾಲಾಗಿ ತೋರ್ಸೋದಕ್ಕಾಗಲ್ಲ, ರಿಯಾಲಿಟಿಯಲ್ಲಿ ತೋರ್ಸೋದಕ್ಕಾಗಲ್ಲ. ಕೆಲವೊಂದು ಕಥೆಗಳನ್ನು ನೋಡಿ, ಒಂದು ರಿಯಲ್ ಕಥೆನ ತಂದು ಥಿಯೇಟ್ರಲ್ಲಿ ನಿಮಗೆ ರೀಚ್ ಮಾಡಿಸೋದಕ್ಕೆ ಎಷ್ಟು ಪ್ರಯತ್ನ ಮಾಡಿರ್ತಾರೆ. That's fine, ನೀವು ನೋಡ್ಬೋದು. ಏನಕ್ಕೆ ನಾನು ಈ ಫ್ಯಾನ್ಸ್ ವಾರು, ಈ ಆರ್ಗ್ಯುಮೆಂಟ್ಸ್ ಬಗ್ಗೆ ಹೇಳ್ತೀನಿ ಅಂತ ನೀವು ನಮ್ಮ ಚಾನಲೇ ಚೆಕ್ ಮಾಡಿ ನೋಡಿ, ಕಾಟೇರ ಸಿನಿಮಾ ಬಗ್ಗೆ ಎಷ್ಟು ವೀಡಿಯೋಸ್ ಇದೆ, ಎಷ್ಟು ಅಪ್ಲೋಡ್ ಮಾಡಿದ್ದೀವಿ ಅಂತ.
ಇದೆಲ್ಲ ನೋಡ್ತಿದ್ರೆ ಒಂದು ಕಡೆ ಖುಷಿ ಆಗುತ್ತೆ ಒಂದಷ್ಟು ಕಮೆಂಟ್ಸ್ನ ನೋಡ್ತಿದ್ರೆ, ಇನ್ನೊಂದಷ್ಟು ಬೇಜಾರಾಗುತ್ತೆ. ಅಪ್ಪ, ಯಾರಾದ್ರೆ ಏನು, ಯಾವ ಸ್ಟಾರ್ ಆದ್ರೇನು, ನಮ್ಮ ಸ್ಟಾರ್ ರೀ ಅವರು, ಕನ್ನಡದ ಸ್ಟಾರ್ಸು, ನಮ್ಮ ಕನ್ನಡದ ನಟರು, ನಮ್ಮ ಸೆಲೆಬ್ರಿಟೀಸ್ ಇವರು. ಅವ್ರು ಏನೇ ಅಚೀವ್ ಮಾಡಿದ್ರು ನಾವು ಕನ್ನಡದವರಾಗಿದ್ಕೊಂಡು ಸೆಲೆಬ್ರೇಟ್ ಮಾಡಬೇಕು. ಅದು ಯಾವುದೇ ನಟ ಗೆಲ್ಲಿ, ನಮ್ಮ ಗೆಲುವದು. ಸುದೀಪ್ ಸರ್ ಎಷ್ಟೋ ಮಟ್ಟಕ್ಕೆ ಸಿನಿಮಾ ಎತ್ತರಕ್ಕೆ ತೊಗೊಂಡೋಗ್ಲಿ, Namma Cinima. ಡಿ ಬಾಸ್ ಕಾಟೇರ ಇವತ್ತು ದೊಡ್ಡ ಹೆಸರು ಮಾಡ್ತಿದೆ, Namma Cinima. KGF PAN India ಲೆವೆಲಲ್ಲಿ ಸದ್ದು ಮಾಡಿದಂಥ ಮೂವಿ Namma Cinima. ಕಾಂತಾರ ಬೇರೆ ಭಾಷೆಯವರು ಕೂಡ ಅದನ್ನು ಡಬ್ ಮಾಡಿ ನೋಡಬೇಕು ಅಂತ ಡಿಮ್ಯಾಂಡ್ ಶುರುವಾಗಿ ಕನ್ನಡದಲ್ಲಿ ಮಾಡಿದಂಥ ಸಿನಿಮಾ ಬೇರೆ ಭಾಷೆಗೂ ರೀಚ್ ಆಯಿತು, Namma Cinima. ಸಿ, ಓವರಾಲ್ ನಾವು ನೋಡಬೇಕಾಗಿರೋದೇನು? ಕರ್ನಾಟಕ, ಕನ್ನಡ, ನಮ್ಮ ಸ್ಟಾರ್ಗಳು, ನಮ್ಮ ನಟರಿದು ಅಂತ ಮೆಚ್ಕೊಳ್ಬೇಕಾಗಿರೋದು, ಖುಷಿ ಪಡಬೇಕಾಗಿರೋದು, ಅದಷ್ಟನ್ನೇ ನೋಡಬೇಕು ನಾವು. ನಾವೆಷ್ಟೋ ಅಂದ್ಕೊಳ್ತೀವಲ್ವ, ಒಂದಷ್ಟು ಜನ ಕಮೆಂಟ್ ಮಾಡಿದಾರಪ್ಪ, ಏ ಡಿ ಬಾಸ್ ಸಿನಿಮಾ 200 ಕೋಟಿ ದಾಟ್ತು, ಇದು ದಾಖಲೆ ಸಿನಿಮಾ ಗುರು, ಹೆಂಗೆ ಅದು ಬರೀ ಕನ್ನಡದಲ್ಲಿ ಮಾಡಿ ಇವತ್ತು ಇಷ್ಟು ದೊಡ್ಡ ಹೆಸರು, ಅಪ್ಪಿ ತಪ್ಪಿ ಪ್ಯಾನ್ ಇಂಡಿಯಾ ಆಗಿದ್ರೆ ಮಾತ್ರ ಉಡೀಸ್ ಯಾವ ಸಿನಿಮಾನೂ ನಿಲ್ತಿರ್ಲಿಲ್ಲ ಇದ್ರ ಮುಂದೆ ಅಂತ. ಯಾಕೆ ಹೇಳಿ? ಕಥೆ ಅಷ್ಟು ಗಟ್ಟಿ ಕಥೆ ಇದೆ ಇದರಲ್ಲಿ. ಇವತ್ತು ಎಷ್ಟು ಎತ್ತರಕ್ಕೆ ಬೆಳೀತಾ ಇದೆ ಕನ್ನಡ ಇಂಡಸ್ಟ್ರಿ ಅಂದರೆ ಖುಷಿ ಆಗುತ್ತೆ. We must celebrate. ಖುಷಿ ಪಡೋಣ, ಸೆಲೆಬ್ರೇಟ್ ಮಾಡೋಣ, ನಮ್ಮ ನಟರು ಅಂತ ನೋಡೋಣ. ಒಂದು ವೇಳೆ ಈಗಲೇ ಇಷ್ಟೊಂದು ಪಾರ್ಶಾಲಿಟಿ ಇದೆ, ಆ ಸ್ಟಾರು, ಆ ನಟ, ಈ ನಟ ಅಂತ ಈ ಪಾರ್ಶಾಲಿಟಿ ಇಲ್ದೇನೆ, ಈ ಭೇದ ಭಾವ ಇಲ್ದೇನೆ ಎಲ್ಲ ನಮ್ಮವರು ಅಂತ ನೋಡಲಿ, ಇದಕ್ಕಿಂತ ಡಬಲ್ ಬೆಳೆಯುತ್ತೆ ಕನ್ನಡ ಇಂಡಸ್ಟ್ರಿ. ಆ ವಾರ್ ಯಾಕೆ ಅನ್ನೋದೇ ನನಗೆ ಅರ್ಥ ಆಗಲ್ಲ. ಯಾಕೆ ಗೊತ್ತಾ? ನಾನು ಇದನ್ನು ಆ್ಯಕ್ಚುಲಿ ಇವತ್ತು ಮಾತಾಡ್ತಾ ಇರೋ ಉದ್ದೇಶ, ಒಂದಷ್ಟೊತ್ತು ಪೋಸ್ಟ್ ಮಾಡಿರೋ ವೀಡಿಯೋಸ್ ಬಗ್ಗೆ ಕಮೆಂಟ್ಸನ್ನು ನಾವು ಗಮನಿಸಬೇಕಾಗುತ್ತೆ. ಯಾಕಂದರೆ ಅವ್ರ ಒಪಿನಿಯನ್ನ ನಾವೇ ಕೇಳಿರ್ತೀವಿ, ನಿಮ್ಮ ಒಪಿನಿಯನ್ ಏನೋ ಕಮೆಂಟ್ ಹಾಕಿ, ನಿಮ್ಮ ಒಪಿನಿಯನ್ ಏನೋ ಕಮೆಂಟ್ ಹಾಕಿ ಅಂತ. ಸೊ ನೋಡಬೇಕಾಗುತ್ತೆ. ಹಾಗೆ ಕಮೆಂಟ್ ನೋಡಿದಾಗಲೇ ಗೊತ್ತಾಗಿದ್ದು, ಭಾಳಷ್ಟು ಜನ ತುಂಬ ಚೆನ್ನಾಗಿ ಹಾಕಿದ್ದಾರೆ. ಎಷ್ಟು ಖುಷಿಯಾಗುತ್ತೆ ಗೊತ್ತಾ? ಒಂದಷ್ಟು ಜನ ಅಪ್ಪ ನಮ್ಮ ಸಿನಿಮಾ ಅಪ್ಪ ಇನ್ನೂ ಎತ್ತರಕ್ಕೆ ಹೋಗಲಿ, 200 ಕೋಟಿ ಅಲ್ಲ 500 ಕೋಟಿ ಮಾಡಲಿ, 1000 ಕೋಟಿ ಮಾಡಲಿ, ಅದೆಲ್ಲ ನೋಡಿದಾಗ ಖಂಡಿತವಾಗ್ಲೂ ಖುಷಿ ಆಗುತ್ತೆ. ಇನ್ನೊಂದಷ್ಟು ಜನ ಸಿನಿಮಾ 200 ಕೋಟಿ ಆಗಿದೆ ಅಂತಲೇ ಎಷ್ಟೋ ಜನ ಉರ್ಕೋತಾ ಇದ್ದಾರೆ, ಜೈ ಡಿ ಬಾಸ್, ಜೈ ಡಿ ಬಾಸ್, ಓಕೆ ಉರ್ಕೋತಾ ಇದ್ದಾರೆ. ಇದೆಲ್ಲ ಯಾಕೆ ಉರ್ಕೋಬೇಕು? ಉರ್ಕೊಳ್ಳೋ ಲೆವೆಲ್ಲಿಗೆ ಸಿನಿಮಾ ಮಾಡಿದ್ದು ಯಾರು? ಕನ್ನಡದವರು. ಉರ್ಕೊಳ್ಳೋ ಲೆವೆಲ್ಲಿಗೆ ಇವತ್ತು ಸಿನಿಮಾನ ಎತ್ತರಕ್ಕೆ ಬೆಳೆಸ್ತಾ ಇರೋದು ಯಾರು? ಕನ್ನಡದವರು. ಮತ್ತೆ ಸೆಲೆಬ್ರೇಟ್ ಮಾಡ್ರಿ, ಬೇಸರ ಯಾಕೆ, ಆರ್ಗ್ಯುಮೆಂಟ್ ಯಾಕೆ, ನಮ್ಮದು ನಿಮ್ಮದು ಅನ್ನೋ ಜಗಳ ಯಾಕೆ? ನಿಜವಾಗ್ಲೂ ನೀವು ಸ್ಟಾರ್ಗಳನ್ನ ನೋಡಿ ಎಲ್ಲಾದರೂ ಯಾರ್ದಾರು ಬಗ್ಗೆ ಕೇವಲವಾಗಿ ಮಾತಾಡೋದು ನೋಡಿದೀವ? ಅವ್ರ ಬಗ್ಗೆ ಇವ್ರ ಬಗ್ಗೆ ಕೀಳಾಗಿ ಮಾತಾಡೋದು ನೋಡಿದೀವ? ಪ್ರತಿಯೊಬ್ಬರು ತಮ್ಮನ್ನು ತಾವು ಬೆನ್ನು ತಟ್ತಾರೆ, ಮತ್ತೊಬ್ಬರಿಗೆ ಬೆನ್ನು ತಟ್ಟಿ ಇಲ್ಲ ಅವ್ರ ಸಿನಿಮಾ ಅಪ್ರಿಷಿಯೇಟ್ ಮಾಡ್ತಾರೆ. ನೀವು ಯಾರನ್ನಾದ್ರೂ ನೋಡಿ, ಯಾವುದೇ ಸ್ಟೇಜಲ್ಲಿ ನೋಡಿ, ಯಾವುದೇ ಫಂಕ್ಷನಲ್ಲಿ ನೋಡಿ, ಯಾವುದೇ ಸ್ಟಾರ್ ನಟ ಮಾತಾಡಿರೋ ಮಾತುಗಳನ್ನು ನಿಮ್ಗೆ ಗಮನಿಸಿ, ಇನ್ನೊಬ್ಬ ನಟನ್ನ ತಗ್ಗಿಸಿ ಕೆಳಮಟ್ಟದಲ್ಲಿ ಮಾತಾಡಿದ್ದೆಲ್ಲೂ ಇಲ್ಲ. ಮಾಡ್ತಾ ಇರೋದೆಲ್ಲ ನಾವುಗಳೇ.
ಕರೆಕ್ಟ್, ಯಾರಿಗೆ ಆದ್ರೂ ಎಲ್ಲರನ್ನೂ ಒಂದೇ ಥರ ಅಲ್ಲದೇ ಯಾವುದೋ ಒಬ್ಬ ಸ್ಟಾರ್ ನನಗೆ ಅಬ್ಬಾ ನಾನು ಅವರ ದೊಡ್ಡ ಫ್ಯಾನ್, ಎಸ್, ಅವರಲ್ಲಿ ನಿಮ್ಗೇನೋ ಸ್ಪೆಷಲಾಗಿ ಇಷ್ಟ ಆಗಿರುತ್ತೆ, ಒಂದು ಲುಕ್ ಇಷ್ಟ ಆಗಿರ್ಬೋದು, ಅವ್ರ ನಟನೆ ಇಷ್ಟ ಆಗಿರ್ಬೋದು, ಅವ್ರ ಸ್ಟೈಲ್ ಇಷ್ಟ ಆಗಿರ್ಬೋದು. ಒಬ್ಬೊಬ್ಬರಿಗೆ ಒಂದೊಂದು ರೀಸನ್ಗೆ ಒಬ್ಬರ ಹುಚ್ಚು ಫ್ಯಾನ್ ಆಗಿಬಿಡ್ತೀವಿ. ನಾನು ಡಿ ಬಾಸ್ ಫ್ಯಾನ ಅಲ್ವಾ ಅನ್ನೋದು. ಆಮೇಲೆ ನಾನಂತೂ ನಮ್ಮ ಸ್ಟಾರ್ ಎಲ್ಲ ನಟರ ಫ್ಯಾನ್. ಯಾಕೆಂದರೆ ಒಂದಲ್ಲ ಒಂದರಲ್ಲಿ ಅವರು ತಮ್ಮ ಅಚೀವ್ ಮಾಡಿರ್ತಾರೆ. ಇವತ್ತು ಇಂಡಸ್ಟ್ರಿನ ಇಷ್ಟು ದೊಡ್ಡ ಮಟ್ಟಕ್ಕೆ ತೊಗೊಂಡು ಹೋಗ್ತಿದ್ದಾರೆ. ನಾವಂತೂ ಖುಷಿಯಾಗಿ ಹೇಳ್ತೀವಿ, ಇವತ್ತು ಕನ್ನಡ ಸಿನಿಮಾ ಬರೀ ಕನ್ನಡದವ್ರಿಗೆ ಮಾಡಿದಂತಹ ಸಿನಿಮಾ 2024 ಭರ್ಜರಿ ಓಪನಿಂಗ್ ಪಡ್ಕೊಂಡಿದೆ, ದಾಖಲೆ ಬರೆದಿದೆ, ಎಲ್ಲ ದಾಖಲೆಗಳನ್ನು ಉಡೀಸ್ ಮಾಡ್ತಾ ಇದೆ. ಇದೇ ಥರ ಸಿನಿಮಾ ಮುನ್ನುಗ್ಲಿ ಅನ್ನೋದಷ್ಟೇ. ಆ್ಯಂಡ್ ನಾನು ಕೇಳೋದಿಷ್ಟಪ್ಪ, ಈ ಕಾನ್ವರ್ಸೇಷನ್ಸ್ ಎಲ್ಲ ನೋಡಿದ ಮೇಲೆ ಬೇಡ, ನಮ್ಮ ನಮ್ಮಲ್ಲೇ ಈ ವಾರ್ ಬೇಡ, ನಾವು ಮಾತ್ರ ಒಂದನ್ನು ನೋಡೋಣ, ಈ ನಟರೆಲ್ಲರೂ ನಮ್ಮವರು, ನಮ್ಮ ಸ್ಟಾರ್ಗಳು, ಕನ್ನಡ ಸಿನಿಮಾ, ಕರ್ನಾಟಕ. ಇವತ್ತು ಕನ್ನಡ ಅಂದರೆ ಎನ್ನಡ ಅಂತಿದ್ದವರೆಲ್ಲ ತಿರುಗಿ ನೋಡ್ತಾರೆ, ಮಾತಾಡ್ತಾರೆ, ನಮ್ಮ ಸಿನಿಮಾ ಎಂಥದ್ದು ಬರ್ಬೋದಪ್ಪ ಮುಂದೆ. ಈಗ ಎಲ್ಲೋ ಒಂದು ಕಡೆ ಅನೌನ್ಸ್ಮೆಂಟ್ ಆಯಿತು, ದರ್ಶನ್ ಮೂವಿ ಬರ್ತಾ ಇದೆ, ಡಿ ಬಾಸ್ ಮೂವಿ ಅಂತ, ಯಾವ ಸಿನಿಮಾ ಅದು ಅಂತ ಕೇಳ್ತಾರೆ ಅಲ್ವಾ? ಶಿವಣ್ಣ ಮೂವಿ ಯಾವ ಸಿನಿಮಾ ಅದು? ಯಶ್ದು ನೆಕ್ಸ್ಟ್ ಮೂವಿ ಯಾವುದು? ಈಗ ಸೌಂಡ್ ಮಾಡ್ತಾ ಇದೆ ಇನ್ನೊಂದು ಹೇಳಿ, ಭೀಮಾ ಸೌಂಡ್ ಮಾಡ್ತಾ ಇದೆ, UI cinema sound ಮಾಡ್ತಾ ಇದೆ. ಅವರು ಟೈಟಲ್ಗಳೇ ಜನರ ತಲೆ ಕೆಡಿಸ್ಬಿಡುತ್ತೆ. ಉಪೇಂದ್ರ ಅವ್ರದ್ದು ನೋಡಿದ್ವಿ, ಸೂಪರ್ ನೋಡಿದ್ವಿ, ಇವತ್ತು UI, ಹಾಗೆ ಏನೋ ಒಂದು ಕ್ರಿಯೇಟಿವಿಟಿ ಇದ್ದೇ ಇರುತ್ತೆ ನಮ್ಮ ಕನ್ನಡ ಸಿನಿಮಾದಲ್ಲಿ. ಕಥೆ ಹಂಗಿರುತ್ತೆ, ಟೆಕ್ನಾಲಜಿಲಿ ಯಾರು ಕಡಿಮೆ ಇಲ್ಲ. ನಿಜವಾಗ್ಲೂ ಕನ್ನಡ ಇಂಡಸ್ಟ್ರೀಲಿ ಇನ್ವೆಸ್ಟ್ ಮಾಡಿದ್ರೆ ಸಿನಿಮಾ ಓಡಲ್ಲ ಅಂತಿದ್ರು, ಯಾಕೆ ಓಡಲ್ಲ? ಇವತ್ತು ಓಡ್ತಾ ಇದೆ, ಅದನ್ನು ಪ್ರೂವ್ ಮಾಡಿ ತೋರಿಸ್ತಾ ಇದ್ದೀವಿ. ಸೊ ಹಾಗಿರುವಾಗ ಓವರ್ ಆಲ್ ನಮ್ಮೆಲ್ಲರಿಗೂ ಒಂದು ಅಭಿಮಾನ ಇರಬೇಕು, ಇವರೆಲ್ಲರೂ ನಮ್ಮ ಸ್ಟಾರ್ ನಟರು, ಇಡೀ ಸಿನಿಮಾ ಬೆಳೀಲಿ, ಇಡೀ ಕನ್ನಡ ಇಂಡಸ್ಟ್ರಿ ದೊಡ್ಡ ಮಟ್ಟಕ್ಕೆ ಹೋಗಲಿ. ಆ್ಯಂಡ್ ಕನ್ನಡ ಅಂತಿದಂಗೆನೆ ಪ್ರತಿಯೊಬ್ಬರಿಗೂ ಆ ಅಭಿಮಾನ ಬರಲಿ. ಬೇರೆಯವರು ಕೂಡ ನಮ್ಮ ಕನ್ನಡ ಭಾಷೆ, ಕರ್ನಾಟಕ, ಕನ್ನಡ ಅಂದಾಗ ಅಭಿಮಾನ ಯಾವಾಗ ತೋರಿಸ್ತಾರೆ? ನಾವು ನಮ್ಮ ಅಭಿಮಾನನ ಮೆರೆದಾಗ. ಸೊ ಡೆಫಿನೆಟ್ ಆಗಿ ಎಲ್ಲರೂ ಕೂಡ ಯಾವುದೇ ಸ್ಟಾರ್, ಆ ಸ್ಟಾರ್, ಈ ಸ್ಟಾರ್ ಅಂದೇ ಇವತ್ತು ಖುಷಿಯಾಗೋಣ. ಒಂದು ಕನ್ನಡ ಸಿನಿಮಾ 200 ಕೋಟಿ ದಾಟಿದೆ, ದಾಖಲೆ ಬರೆದಿದೆ, ಎಲ್ಲ ದಾಖಲೆಗಳನ್ನ ಉಡೀಸ್ ಮಾಡ್ತಿದೆ ಅಂದರೆ we must celebrate. So ನಿಮ್ಗೇನು ಅನಿಸುತ್ತೆ? ವಿತೌಟ್ ಮಿಸ್ ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. Thanks for watching.